ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಭಗಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೌ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ಪದ್ಮಪುರಾಣದಲ್ಲಿ ಬ್ರಹ್ಮದೇವರು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಒಂಬತ್ತನೇ ಸ್ಕಂದದ ಮಾಹಾತ್ಮೆ ಬಹಳ ಸುಂದರವಾಗಿರುವಂಥದ್ದು. ನವಮಸ್ಕಂದ ಮಾಹಾತ್ಮ್ಯಂ ಶೃಣುವತ್ಸ ಸಮಾಸತಃ ಗೋಹತ್ಯಾ ಜನನಂ ಪಾಪಂ ತಕ್ಷಣಾದೇವ ನಶ್ಯತಿ. ಜನ್ಮ ಜನ್ಮಾಂತರದಲ್ಲೇನಾದ್ರೂ ಗೋವಿನ ಹತ್ಯೆಯನ್ನೇನಾದ್ರೂ ಮಾಡಿದ್ರೆ ಆ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ಅದಕ್ಕೆ ಒಂದು ಆಖ್ಯಾನವನ್ನ ಹೇಳ್ತೀನಿ ಹೇಳ್ತೀನಿ ಕೇಳು. ಒಂಬತ್ತನೇ ಸ್ಕಂದದ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ ಬ್ರಹ್ಮದೇವರು. ವಂಗದೇಶೇ ಪುರಾ ಕಶ್ಚಿತ್ ಕೃಷಿಕಾರೋ ಬಭೂವಃ ವಿಶ್ರಾಮ ಇತಿ ಶೂದ್ರೋ ಭೂತ್ ಕೃಷಿಕರ್ಮ ವಿಶಾರದಃ. ಹಿಂದೆ ವಂಗದೇಶ ಅಂತ ದೊಡ್ಡದಾಗಿರುವಂತಹ ಪ್ರದೇಶ, ಆ ದೇಶದಲ್ಲಿ ಒಬ್ಬ ರೈತ ವಾಸವನ್ನು ಮಾಡ್ತಾ ಇದ್ದಾನೆ. ಅವನ ಹೆಸರು ವಿಶ್ರಾಮ, ವಿಶ್ರಾಮ ಅಂತ ಅವನ ಹೆಸರು. ವ್ಯವಸಾಯದಲ್ಲಿ ಬಹಳ ನಿಷ್ಣಾತನಾಗಿರುವಂಥವು. ಇಂತಹ ವ್ಯಕ್ತಿ ಇದರ ಜೊತೆಗೆ, ಅಂದ್ರೆ ಕೃಷಿಯನ್ನ ಮಾಡೋದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಕೆಲಸ ಮಾಡ್ತಿದ್ದ. ಏನು? ಪುರಾಣ ಶ್ರವಣೇ ಸಕ್ತೋ ಬ್ರಾಹ್ಮಣಾನಾಂ ಪ್ರಪೂಜಕಃ ದಿನೇ ದಿನೇ ಸುತೀರ್ಥೇ ಚ ಸ್ನಾನಂ ಕೃತ್ವಾ ಪ್ರಪುಂಜತೆ. ನಿತ್ಯದಲ್ಲಿ ಅವನೇನು ಮಾಡ್ತಿದ್ದ? ಭಗವಂತನ ಮಾಹಾತ್ಮೆಯನ್ನ ತಿಳಿಸುವಂತಹ ಪುರಾಣಗಳ ಶ್ರವಣವನ್ನು ಮಾಡ್ತಾ ಇದ್ದ ಪ್ರತಿನಿತ್ಯದಲ್ಲಿ. ಆಮೇಲೆ ಬಂದಿರುವಂತಹ ಬ್ರಾಹ್ಮಣರನ್ನ ವಿಶೇಷವಾಗಿ ಅತಿಥಿ ಸತ್ಕಾರವನ್ನ ಮಾಡ್ತಿದ್ದ ತನ್ನ ಯೋಗ್ಯತಾನುಸಾರವಾಗಿ. ನಿತ್ಯದಲ್ಲಿ ತೀರ್ಥಸ್ನಾನ ಮಾಡಿ ಭಕ್ತಿಯಿಂದ ಭಗವಂತನಿಗೆ ನಮಸ್ಕಾರವನ್ನ ಮಾಡಿ ಭೋಜನವನ್ನ ಮಾಡ್ತಾ ಇದ್ದ.
ರಾಜನ ಸೇವೆಯನ್ನ ಮಾಡಿ, ಜೊತೆಗೆ ಪುರಾಣಗಳ ಶ್ರವಣ ಮಾಡ್ತಾ ಇದ್ದ. ಹೀಗೆ ಆ ರೈತ ನಿತ್ಯದಲ್ಲಿ ಕಾಲವನ್ನು ಕಳೆದಿದ್ದ. ಒಂದ್ಸಲ ಏನಾಯ್ತು, ಮಳೆಗಾಲ, ಜೋರಾಗಿ ಮಳೆ ಬರ್ತಾ ಇದೆ ಜಮೀನಿನಲ್ಲಿ, ಹೊಲದಲ್ಲೆಲ್ಲ ಆ ಮಳೆಯ ಒಂದು ನೀರು ಬಿದ್ದಿರುವಂಥದ್ದು. ಒಂದು ರಾತ್ರಿ ಏನಾಗಿದೆ, ಅನೇಕ ಗೋವುಗಳು ಅವನ ಹೊಲವನ್ನ ಪ್ರವೇಶ ಮಾಡಿದ್ದಾವೆ. ಇವನು ಕೈಯಲ್ಲಿ ಹಿಡಿದುಕೊಂಡು ಕೋಲನ್ನ ಆ ಬೆಳೆಯನ್ನ ಕಾಪಾಡಿಕೊಳ್ಳಬೇಕು ಅಂತ ಹೇಳಿ ಆ ಗೋವುಗಳನ್ನ ಓಡಿಸ್ಲಿಕ್ಕೆ ಅಂತ ಹೋಗಿದ್ದಾನೆ. ಅದರ ಪೈಕಿ ಒಂದು ಗೋವು ಏನು ಮಾಡಿದರೂ ಮುಂದೆ ಹೋಗ್ಲಿಲ್ಲ. ಇವನೇನು ಮಾಡ್ದ, ಗೋವಿಗೆ ದೊಣ್ಣೆಯಿಂದ ಕೋಲಿನಿಂದ ಹೊಡೆದಿದ್ದಾನೆ. ಒಂದೇ ಸಾರೆ ಹೊಡೆದ ಕೂಡ್ಲೆ ಅದರ ಪ್ರಾಣ ಹಾರಿ ಹೋಗಿರುವಂಥದ್ದು, ಹಸು ಮೃತವಾಗಿದೆ. ಆ ಮೃತ್ ಮೃತವಾದಂತಹ ಗೋವನ್ನ ನೋಡಿ ಬಹಳ ದುಃಖ ಆಯ್ತು ಇವನಿಗೆ ಪಾಪ. ಯಾಕೆ ನಾವು ಒಂದ್ಸಾರಿ ಹೊಡೆದ ಕೂಡಲೇ ಹಿಂಗೆ ಸಾಯುವಂಥದ್ದು ಏನಾಗಿದೆ, ಯಾಕೆ ಸತ್ತು ಹೋಯ್ತಿದು ಅಂತ ಬಹಳ ಮನಸ್ಸಿಗೆ ಬೇಜಾರಾಗಿದೆ, ದುಃಖವಾಗಿದೆ ಅವನಿಗೆ ಪಾಪ. ಅವನೇನು ಮಾಡ್ದ, ಅಲ್ಲೇ ಅದನ್ನ ಸಂಸ್ಕಾರ ಮಾಡಿದ್ದಾನೆ. ಮನೆಗೆ ಬಂದ. ಆದ್ರೂ ಅವನ ಮನಸ್ಸಿನಲ್ಲಿ ಇದ್ದೇ ಇತ್ತು, ಇಲ್ಲ ಹೀಗಾಗಬಾರ್ದಾಗಿತ್ತು, ಹೀಗಾಯ್ತಲ್ಲ ಅಂತ. ಆದರೆ ಅದರ ಪಾಪದ ಪರಿಣಾಮದಿಂದ, ಗೋಹತ್ಯೆಯ ಪರಿಣಾಮದಿಂದ ಅವನೇನಾಗಿದ್ದಾನೆ ಮುಂದೆ ಮೊನ್ನೆ ಮತ್ತೆ ಅವನು ಪ್ರಾಣವನ್ನ ಬಿಟ್ಟು ಮತ್ತೆ ಮತ್ತೆ ಹುಟ್ಟಿ ಬಂದಿದ್ದಾನಂತೆ. ಹುಟ್ಟಿ ಬಂದ ಮೇಲೆ ಎಲ್ಲಿ ಹುಟ್ಟಿ ಬಂದಿದ್ದಾನೆ ಅಂತ ಕೇಳಿದ್ರೆ, ಒಬ್ಬ ಸ್ತ್ರೀಯಲ್ಲಿ ಅವನ ಜನನ ಆಗಿದೆ. ಆ ಹುಟ್ಟಿದ ಕೂಡಲೇ ಆ ತಾಯಿ ನೋಡಿ ಹೇಗಿರ್ತದೆ, ಇವನು ಹುಟ್ಟಿದ ಕೂಡಲೇ ತಾಯಿ ಸತ್ತು ಹೋಗಿದ್ದಾಳಂತೆ. ಹುಟ್ಟಿದ ಹತ್ತನೇ ದಿವಸ ತಂದೆಯು ಸತ್ತು ಹೋಗಿದ್ದಾನೆ. ಹುಟ್ಟಿದ ಕೂಡಲೇ ತಾಯಿ ಸತ್ತು ಹೋದ್ಲು, ಹತ್ತು ದಿವಸಕ್ಕೆ ತಂದೆ ಸತ್ತು ಹೋಗಿದ್ದಾನೆ. ಈ ಮಗುವನ್ನ ಯಾರು ನೋಡಬೇಕು? ತಂದೆ ತಾಯಿಯನ್ನ ಕಳೆದುಕೊಂಡಿರುವಂತಹ ಅನಾಥವಾಗಿರುವಂತಹ ಈ ಮಗು ಅವರ ಅಜ್ಜನ ಹತ್ತಿರ ಬೆಳೀತಾ ಇದೆ. ತಾತ ಕೈಯಲ್ಲಿ ಕೋಲನ್ನು ಹಿಡಿದುಕೊಂಡಿದ್ದಾನೆ. ಆ ಮಗು ಅಳ್ತಾ ಇದೆ. ಏನು ಮಾಡಿದ್ರೂ ಸಮಾಧಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಮಾಡಿ ಇದಕ್ಕೊಂದು ಪರಿಹಾರ ಮಾಡಬೇಕಲ್ಲ ಅಂತ ಹೇಳಿ ಒಂದ್ಸಾರೆ ದಾರಿಯಲ್ಲಿ ಹೋಗ್ತಾ ಇದ್ದಾನೆ. ಹೋದಂತಹ ಸಂದರ್ಭದಲ್ಲಿ ಮರದ ಕೆಳಗಡೆ ಕೂತಿದ್ದಾನೆ ಆಯಾಸದಿಂದ.
ಆ ಸಂದರ್ಭದಲ್ಲಿ ಅದು ಬ್ರಾಹ್ಮಣರು ಜ್ಞಾನಿಗಳು ವಾಸ ಮಾಡುವಂತಹ ದಾರಿ. ಆ ಸಂದರ್ಭದಲ್ಲಿ ಏನಾಗಿದೆ, ದ್ವಿಜಾನಾಂ ವಿಧಿಕಾಂ ಯಯೋ, ವೃಕ್ಷ ಮೂಲ ನೆರಳು ಬರ್ತದೆ ಅಂತ ಹೇಳಿ ಮರದ ಕೆಳಗೆ ಕೂತಿದ್ದಾನೆ. ಆ ಸಂದರ್ಭದಲ್ಲಿ ಸುದರ್ಶನ ಅನ್ನುವಂತಹ ಒಳ್ಳೆಯ ಜ್ಞಾನಿ ಅವರು ತಮ್ಮ ಮನೆಯಲ್ಲಿ ಭಾಗವತವನ್ನ ಹೇಳ್ತಾ ಇದ್ದಾರೆ. ಅದು ನವಮಸ್ಕಂದದ ಅಧ್ಯಾಯ. ಯಾವಾಗ ನವಮಸ್ಕಂದವನ್ನ ಶ್ರವಣ ಮಾಡಿದನೋ ಇವನ ಪಾಪದಿಂದ ಬಂದಿರುವಂತಹ ಏನು ಶರೀರ ಇತ್ತೋ ಆ ಶರೀರವನ್ನ ಬಿಟ್ಟಿದ್ದಾನೆ ಅದರ ಬಲದಿಂದ. ಅಂದ್ರೆ ಆ ನವಮಸ್ಕಂದದ ಶ್ರವಣದಿಂದ ಅವನಿಗೆ ಬಂದಿರುವಂಥದ್ದು ಸೂರ್ಯನಂತೆ ಪ್ರಕಾಶಮಾನವಾಗಿರುವಂತಹ ವಿಮಾನ ಬಂದಿದೆ. ನವಮ ಶ್ರವಣಾದೇವ ದೇಹಂ ತ್ಯಕ್ವಾ ಸಮಾಯಯೋ ವೈಕುಂಠಂ ಸ ಸಮಾರುಹ್ಯ ವಿಮಾನಂ ಭಾಸ್ಕರೋಪಮಂ. ಸೂರ್ಯನಂತೆ ಹೊಳೆಯುವಂತಹ ಒಂದು ವಿಮಾನ ಬಂದಿದೆ, ಅದರಲ್ಲಿ ಇವನನ್ನ ಕರೆದುಕೊಂಡು ಹೋಗಿದ್ದಾರೆ. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ ನಾರದರಿಗೆ, ನೋಡಪ್ಪ, ಜನ್ಮ ಜನ್ಮಾಂತರದಲ್ಲಿ ಗೋವನ್ನ ಪೂಜೆ ಮಾಡಬೇಕು, ಭಕ್ತಿಯಿಂದ ಗೋವನ್ನ ಆರಾಧನೆ ಮಾಡಬೇಕು, ಜೊತೆಗೆ ಗೋದಾನವನ್ನ ಮಾಡಬೇಕು. ಕರ್ಮ ಧರ್ಮ ಸಂಯೋಗದಿಂದ ನಮ್ಮ ಯೋಗ್ಯತಾನುಸಾರವಾಗಿ ಜೀವನದಲ್ಲಿ ಗೋದಾನವನ್ನ ಮಾಡಬೇಕಪ್ಪ. ಅಕಸ್ಮಾತಾಗಿ ಏನಾದ್ರೂ ಗೋಹತ್ಯೆ ನಡೆದಿದ್ರೆ ನಮಗೆ ಗೊತ್ತಿಲ್ಲ, ಜ್ಞಾತ ಅಜ್ಞಾತ ತಿಳಿದು ತಿಳಿಯದೆ ಮಾಡಿರುವಂತಹ ಗೋಹತ್ಯೆಯ ಪಾಪ ಅದು ನವಮಸ್ಕಂದದ ಶ್ರವಣದಿಂದ ಪರಿಹಾರ ಆಗತ್ತೆ. ಆದ್ದರಿಂದ ಅವಶ್ಯವಾಗಿ ಒಂಬತ್ತನೇ ಅಧ್ಯಾಯವನ್ನ ವಿಶೇಷವಾಗಿ ಆ ಸ್ಕಂದವನ್ನ, ಒಂಬತ್ತನೇ ಸ್ಕಂದವನ್ನ ಶ್ರವಣ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು.